ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈಗ ನಾವಿಲ್ಲಿ ಝೂಗೆ ಬಂದಿದ್ದೀವಿ ನೋಡಿ, ಮೃಗಾಲಯಕ್ಕೆ. ಒಳಗಡೆ ಹೋಗ್ತೀವಿ ಇವಾಗ. ಎಂಟ್ರೆನ್ಸ್ ಇದು.
ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ.
ಹಾ, ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ, ತುಂಬ ಕಾರ್ ಪಾರ್ಕಿಂಗ್ ಎಲ್ಲ ಇದೆ. ಈಗ ನಾವು ಒಳಗಡೆ ಎಂಟ್ರಿ ಆಗ್ತೀವಿ, ಆದ್ಮೇಲೆ ನಿಮಗೆ ತೋರಿಸ್ತೀವಿ. ಬನ್ನಿ ನೋಡೋಣ ಒಳಗಡೆ ಹೋಗಿ ಹೇಗಿದೆ ಅಂತ. ಈಗ ಒಳಗಡೆ ಎಂಟ್ರಿ ಟಿಕೆಟ್ ತಗೊಂಡು.
ನೋಡಿ ಫ್ರೆಂಡ್ಸ್, ಇದು ಒಳಗಡೆ ಎಂಟ್ರೆನ್ಸು. ಇದು ಟಿಕೆಟ್ ಕೌಂಟ್ರ್. ಇದು ಕಾರ್ ನಿಂತ್ಕೊಂಡೈತಲ್ಲ, ಅದು ಟಿಕೆಟ್ ಕೌಂಟ್ರು. ಆಮೇಲೆ ಇದೆಲ್ಲ ಪಾರ್ಕಿಂಗು. ಇವಾಗ ಒಳಗೆ ಎಂಟ್ರಿ ಆಗ್ತೀವಿ, ಎಂಟ್ರಿ ಆಗ್ತಾ ಇದ್ವಿ ನೋಡಿ ಸಂಗೀತ. ಇದು ಎಂಟ್ರೆನ್ಸ್ ಇದೆಲ್ಲ.
ಕೊಡ್ರಿ ಇಲ್ಲಿ. ಇಲ್ಲಿ ಏನೇನು ಇದಾವೆ ಅನ್ನೋದು ಹಾಕಿದ್ದಾರೆ ನೋಡಿ.
ते लास्टला म्हणा सफारी.
ನಾವು ಹೋಗ್ತಾ ಇದ್ದೀವಿ.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
बघ इथं वाचायचं.
ಕಪಟ.
ನೋಡಿ, ಮೃಗಾಲಯದೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಸಾಕು ಪ್ರಾಣಿಗಳದ್ದು ನೋಡಿ, ಸಿಲ್ವರ್ ಪೆಸೆಂಟ್ ಪ್ರಾಣಿ ನೋಡಿ, ಅಲ್ಲಿ ಮೇಯ್ತಾ ಇದೆ.
ಸಿಲ್ವರ್ ಪೇಷಂಟ್
ಇದ್ರೊಳಗಿದೆ,
ಇಲ್ಲೈತೆ, ಇಲ್ಲೈತೆ, ಇಲ್ಲೈತೆ. ಸಿಲ್ವರ್ ಪೇಷಂಟ್, ಅದೇ ಸಿಲ್ವರ್ ಪೇಷಂಟ್.
ಇಲ್ಲಿದೆ ನೋಡಿ. ಹೌದು ಬರ್ರಿ,
ನವಿಲು, ನವಿಲು
ಇಲ್ಲಿ ನವಿಲಿದೆ ನೋಡಿ. ಸರ್ಕೊಂಡು ಹಾ
ದೂರ ಇಟ್ಟಾರ ಅವು.
ಇರ್ಲಿ, ಕಾಣಿಸ್ತಿದೆ. ಎಲ್ಲ ಗ್ಲಾಸ್ ಒಳಗಿದೆ, ನಾವು ಹೊರಗೆ ನೋಡ್ತಾ ಇದೀವಿ.
ಗ್ಲಾಸ್ ಒಳಗಡೆ ಐತೆ.
ಹಾ, ನೆಕ್ಸ್ಟ್ ನವಿಲ್ ಆಯ್ತು,
ಕೋಳಿ ಸಾಕು ಪ್ರಾಣಿ ಇಲ್ಲೈತೆ ನೋಡಿ ಮೂಲೆಯಲ್ಲಿ.
ಕಾಣಿಸ್ತಿದೆ.
ಕೊಕ್ಕ
ಹೌದು, ನಗಾಡ್ತ.
ಕೋಳಿ
ನೆಕ್ಸ್ಟ್
ಇಲ್ಲೇನೋ ಐತಪ್ಪ, ಆ ಕಡೆ ಇದಾವ ಅವು ಕೋಳಿ.
ಅಲ್ಲಿದ್ದಾವೆ. ಇದು ಯಾವ್ದೋ ಪಕ್ಷಿ ಇದೆ, ಅದು ಆ ಕಡೆ ಹೋಗಿ ಕೂತಿದೆ, ಒಳಗಡೆ ಇದೆ. ಹಾಗಾಗಿ
ಏ ಕೋಳಿನೇವ ಎಲ್ಲ ಕೋಳಿ. ಇದು ಕೋಳಿ.
ಇಲ್ಲೆಲ್ಲ ಕೋಳಿ ಇದೆ ಫ್ರೆಂಡ್ಸ್.
ಗೂಬೆ, ಗೂಬೆ ಕೂತೈತೆ ನೋಡಲ್ಲಿ ಲಾಸ್ಟ್.
ಗೂಬೆ ಎಲ್ಲ ಕೋಳಿನೇ
ಇಲ್ಲಿ ಕೋಳಿ ಐತೆ, ಕೋಳಿ ಪಾರಿವಾಳ,
ನೋಡಿ.
ಪಾರಿವಾಳ ಕೋಳಿ.
ಇದೆಲ್ಲ ಪಾರಿವಾಳ ಕೋಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಮೀನಿನ ಇದಿದೆ, ಮತ್ಸ್ಯಾಲಯ.
ಮತ್ಸ್ಯ ಸಂಗ್ರಹಾಲಯ.
ಇಲ್ಲಾಂದ್ರೆ ಫಿಶ್. ಇಲ್ಲೆಲ್ಲ ಬರೀ ಫಿಶಿಂದೆ. ಇದಕ್ಕೆ 5 ರೂಪಾಯಿ ಟಿಕೆಟ್ ನೋಡಿ. ಚೆನ್ನಾಗಿದೆ, ಸಣ್ಣ ಮಕ್ಳಿಗೆ ಕರ್ಕೊಂಡ್ಬಂದು ವೆರೈಟಿ ವೆರೈಟಿ. ಇದು ಎರಡು ಬಣ್ಣದ ಸಿಪ್ಲೇಟ್
ಇಲ್ಲಿ
ಸಿಪ್ಲೇಟ್ ಅಂತೆ. ಇಲ್ಲಿದೆ ನೋಡಿ.
ಹಳದಿ ಪ್ಲಾಟಿ.
ಮೊಬೈಲ್ ಅಲ್ಲಿ ಕಾಣಿಸ್ತಾ ಇದೆ, ನಮಗೆ ಕಾಣಿಸ್ತಾ ಇಲ್ಲ ಇದು. ಇಲ್ಲಿ ನೋಡಿ, ವೈಟ್ ಇಲ್ಲಿದೆ.
ಬಾ
ಮೇಲೆ ನೋಡ್ತಾ ಇದೆ. ಇಲ್ಲಿದೆ ನೋಡಿ, ಅದು ಇದಾವೆ. ಇಲ್ಲಿ ನೋಡಿ, ಸೂಪರ್ ಕಾಣಿಸ್ತೈತೆ, ಮೇಲ್ ಕಾಣಿಸ್ತೈತೆ, ನಮಗ್ ಕಾಣಿಸ್ತಿಲ್ಲ ಅಷ್ಟೇ. ಇಲ್ಲಿ ನೋಡಿ, ಬಾಯಿ ತರ್ಕೊಂಡು ನಮ್ಮನ್ನ ಸ್ವಾಗತ ಮಾಡ್ತಾ ಇದೆ, ಸ್ವಾಗತ ಮಾಡ್ತಾ ಇದೆ. Welcome to ಜೋಡಿ. ಸೂಪರ್ ಆಗಿದೆ. ಹಾಯ್, ಇದಕ್ಕೆ ಹಾಯ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮನ್ನೇ ನೋಡ್ತಾ ಇದೆ. ಹೆಂಗ್ ನೋಡ್ತಾ ಇದೆ ನೋಡ್ರಿ, ಕ್ಯಾಮ್ರಾನೇ ನೋಡ್ತಾ ಇದೆ. ವೈಟ್ ನೋಡಿ, ಒರಂಡ ಚಿನ್ನ ಫಿಶ್ ನೋಡಿ.
ಟೈಗರ್.
ಇಲ್ಲಿ ಟೈಗರ್ ಶಾರ್ಕ್, ಟೈಗರ್ ಶಾರ್ಕ್ ಅಂದ್ರೆ ಬೀಚಲ್ಲೆಲ್ಲ ಇದೆಯಲ್ಲ ಅದು ಶಾರ್ಕ್ ಇದೆ. ಹೇಗ್ ನೋಡ್ತಾ ಇದೆ ನೋಡಿ. ವೈಟ್ ಅಲ್ಲಿ ನೋಡಿ, ವೈಟ್ ಇದೆ, ಚೆನ್ನಾಗಿದೆ. ಬೀಚ್ ಸೂಪರ್ ಆಗಿದೆ ನೋಡಿ ಬೀಚ್.
ಇಲ್ಲಿ ನೋಡು.
ಬಂದೆ ಬಂದೆ ತಡೀರಿ. ಇಲ್ಲಿ ನೋಡಿ, ತಿರುಗು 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 ತಿರುಗು
Wow, nice, so nice.
ತಿರುಗುದ್ ನೋಡಿ, ತಿರುಗ್ತು ನಮ್ ವಿಡಿಯೋ.
ಹೇ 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 ಹೇ
ಇಲ್ಲಿ ನೋಡಿ,
ಏ, ಇದನ್ನ ತಗೊಂಡ ಬ್ಲ್ಯಾಕ್ ಬ್ಲ್ಯಾಕ್.
ಹುಲಿ ಆಸ್ಕರ್ ನೋಡಿ, ಕೆಂಪು ಹುಲಿ ಆಸ್ಕರ್ ಹೆಂಗಿದೆ, ದೊಡ್ಡದಿದೆ, ಚೆನ್ನಾಗಿದೆ ಅಲ್ವಾ? ಒಂದ್ ಸಣ್ಣದು ಒಳಗೆ ಇದೆ, ಅದು ಮಕ್ಕೊಂಡ್ಬಿಟ್ಟಿದೆ ಹುಲಿ.
ಬಾ.
ತಡೀರಿ, ಇದ್ರಲ್ಲಿ ಕಾಣಿಸ್ತಾ ಇದೆ, ಅದ್ರಲ್ಲಿ ನಮ್ಗೆ ಕಾಣಿಸ್ತಿಲ್ಲ ಮೇಲೆ. ನೋಡಿ, ಬೆಂಕಿ ಕೆಂಪು ಆಸ್ಕರ್ ಅಂತೆ ಇಲ್ಲಿದೆ, ಅಲ್ಲಿದೆ ಸ್ವಲ್ಪ. ಹಾ, ಇಲ್ಲಿದೆ ನೋಡಿ.
ಅಯ್ಯೋ, ಮೇಲ್ ವೈಟ್ ಎಷ್ಟು ಚೆನ್ನಾಗೈತೆ ನೋಡ್ರಿ, ವೈಟ್ ಕಲರ್.
ಹಾ,
ಇಲ್ಲಿ ನೋಡಿ, ಸಣ್ಣ ಸಣ್ಣವು ಬಾಲ ಶಾರ್ಕ್ ಮೀನು, ಸಣ್ಣ ಸಣ್ಣ ಮರಿಗಳು ಅವೆಲ್ಲ. ಸೇಮ್ ಸಮುದ್ರದಲ್ಲೇ ಈಜಾಡ್ದಂಗೆ ಆಗಿದೆ ಫ್ರೆಂಡ್. ನೋಡಿ, 5 ರೂಪಾಯಿ ಕೊಟ್ಟರು ಲಾಸ್ ಇಲ್ಲ ಫ್ರೆಂಡ್ಸ್, ನೋಡ್ಬೋದು. ವೆರೈಟಿ ವೆರೈಟಿ ಮೀನು. ಇಲ್ಲಿ ನೋಡಿ, ಇಲ್ಲಿ ಹೇಗಿದೆ, ಕುತ್ಕೊಂಡಿದ್ದಾನೆ, ಸುಮ್ಮನೆ ಕುತ್ಬಿಟ್ಟಿದ್ದಾನೆ, ನೋಡ್ತಾ ಇಲ್ಲ, ಸಿಟ್ಟಾಗ್ಬಿಟ್ಟಿದ್ದಾನೆ, ಕೋಪ ಬಂದಿದೆಯಂತೆ. ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿದ್ದಾರೆ ರಾಜಗಳು ಹೇಗಿದ್ದಾರೆ. ಮೇಲೆ ಯಾರಿದ್ದಾರೋ ನಮಗ್ ಕಾಣಿಸ್ತಿಲ್ಲ, ನಾ ಕುಳ್ಳಕ್ಕಿದ್ದೀನಲ್ಲ,
ಇಲ್ಲ,
ನಾ ಕುಳ್ಳಕ್ಕಿರಕ್ ನಂಗೆ ಕಾಣಿಸಲ್ಲ, ನಿಮಗ್ ಕಾಣಿಸುತ್ತೆ, ತೋರಿಸ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾರು ಆಡತ್ತಾವ
ಇಲ್ಲಿ ನೋಡಿ, ಕೋಯಿ ಕಾರ್ಪ್ ಎಷ್ಟು ಗೋಲ್ಡ್ ಕಲರು, ಕೇಸರಿ, ನಮ್ಮ ದೇಶದ ಕೇಸರಿ ಬಣ್ಣ,
ಕೊಯ್ ಕಾರ್ ಹಳದಿ ವಿಧವೆ ಟ್ರೆಟ್ರಾ, ಹಳದಿ ವಿಧವೆ ಟ್ರೆಟ್ರಾ ಇದು.
ಸೂಪರ್ ಆಗಿದೆ.
ನೋಡಿ ಜನ ಎಷ್ಟು ಬಂದವ್ರೆ, ಜನಗಳು ಹೆಂಗ್ ನೋಡ್ತಾರೆ.
ಹಂಗೆ ಹೋಗೋಣ, ಹಂಗೆ ಹೋಗೋಣ, ಇಲ್ಲಿ ಮಧ್ಯ ಮಧ್ಯ ಹೋಗೋಣ.
ಬಾ ಈ ಕಡೆ ಬಾ, ಈ ಕಡೆ ಬಾ.
ದೂರ ಹಿಡಿದ್ರೆ ಕಾಣಲ್ಲ, ಹತ್ರ ಹಿಡೀರಿ ಕಾಣಿಸುತ್ತೆ.
ಮರಿಗಳು
ಕೆಂಪು ಜೀಬ್ರಾ ಡ್ಯಾನಿಯೋ ಮೀನು ಕೆಳಗಡೆ ಹಿಡೀರಿ.
ರೆಡ್ ಚಿನ್ನ, ರೆಡ್ ಗೋಲ್ಡ್
ಮೇಲ್ ನೋಡ್ರಿ, ಬಲೂನ್ ಮೊಲ್ಲಿ ಎಷ್ಟು ತಕೊಂಡಿದಾವ, ಸಣ್ಣ ಸಣ್ಣ ತರ ಇದೆ.
ಬಲೂನ್ ಮೂಲಿ.
ಹಾ, ಹೋಗಿ ಹಂಗೆ ಆಪಲ್ ಬಸವಣ್ಣ. ನಿಯಾನ್ ಟ್ರೇಡ್ ಟೆಟ್ರಾ ಅಲ್ಲಿದೆ ನೋಡಿ, ಸಣ್ಣದಿದೆ ಇಲ್ಲಿ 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 ಇಲ್ಲಿದೆ
ನಿಯಾನ್ ಟೆಟ್ರಾ
ಕೆಳಗಡೆ
ಮೂಲೆಯಲ್ಲಿ ಮೂಲೆಯಲ್ಲಿ ಐತೆ, ಮೂಲೆಯಲ್ಲಿ.
ಹಿಡೀರಿ. ನೋಡಿ ಫ್ರೆಂಡ್, ಆಟ ಆಡ್ತಾ ಇದೆ. ಇಲ್ಲೊಬ್ಬ ಒಂದು ಮೂಲೆಯಲ್ಲಿ ಬಂದು ಕೂತು ಬಿಟ್ಟಿದ್ದಾನೆ ನೋಡಿ. ಇಲ್ಲೇ ಇರ್ತಾರೆ ನೋಡಿ.
ಹೇಗಿದೆ? ಇವ್ನು ನಮಗೆ ಪೋಸ್ ಕೊಡ್ತಾ ಇದ್ದಾನೆ. ಇದೊಂದು ಆಯ್ತು ಅಂದ್ರೆ ಆಯ್ತು ಆಯ್ತು. ಈಗ ಹೊರಗಡೆ ಎಂಟ್ರಿ, ಹೊರಗೆ ಹೋಗ್ತಾ ಇದೀವಿ ನಾನು ನಮ್ಮ ಮನೆಯಲ್ಲಿ. ಇವ್ರು ಬೇಗ ಬೇಗ ಹೋಗ್ತಾರೆ.
ಸಿಂಗಡಿ.
ಫಿಶಿಂದ ಇಷ್ಟೇ.
ಇದು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಎಲ್ಲಿ ನೋಡಿ ಫ್ರೆಂಡ್ಸ್, ಜಿಂಕೆ ಅಲ್ಲಿ ಸಾರಂಗ್ ಅಲ್ಲಿದೆ ನೋಡಿ.
ಕೊಂಡಕುರಿ, ಇದು ಕೊಂಡಕುರಿ ಇದು.
ಹಾ, ಅಲ್ಲಿದೆ ನೋಡಿ ಜಿಂಕೆ.
ಹ್ಞೂ.
ಕಾಣ್ತಿದೆಯಲ್ಲ ಗೊತ್ತಾಗ್ತಿಲ್ಲ, ಅಲ್ಲಿದೆ.
ಹಾಂ, ಕೋತಿ ಇದಾವ.
ಕರಡಿ ನೋಡಿ ಫ್ರೆಂಡ್ಸ್, ಅಲ್ಲಿದೆ, ಎರಡಿದಾವೆ. ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ತೋರಿಸ್ತಾ ಇದೀವಿ.
ಎಲ್ಲ ನಳ್ಳಿಗೆ ಹೋಗ್ಬಿಟ್ಟಾವ.
ಈಗ ನಾವು ಬಿಸಿಲಲ್ಲಿರೋದ್ರಿಂದ ಎಲ್ಲ ಅಲ್ಲಿದೆ ಬರ್ತಾವೆ ನೋಡಿ, ಅಲ್ಲಿದೆ.
ಹ್ಞೂ.
ಬರ್ರಿ, ಎರಡಿದಾವೆ, ಅಲ್ಲಿದ್ದಾವೆ. ನಾವು ಸುಮ್ಮನೆ ಒಂದು ಇದು ಮಾಡ್ಕೊತಾ ಬರ್ತಾವೆ. ಲೋಟಸ್ ಇಲ್ಲಿ ನೋಡ್ರಿ, ತಾವ್ರೆ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಚಿರತೆ, ಚಿರತೆ ಸಾಹೇಬ್ರು ಮಕ್ಕೊಂಡಾರೆ, ಎಲ್ಲರೂ ಮಕ್ಕೊಂಡಾರೆ. ಹೂವ ಎಲ್ಲ ಊಟ ಮಾಡಿ ಮಕ್ಕೊಂಡಾರೆ.
ಯಾ ಸೋಮ್ ಸುಮಿ ಎಲ್ಲ ಮಕ್ಕಳ.
ರೊಕ್ಕ ಇಸ್ಕೊಂಡು ಹೋಗೋಣ್ರಿ ಒಳ್ಳೆ.
ತೋರಿಸ್ತೀನಿ,
ಹಾ, ಎಲ್ಲ ಹೊಳಿ ಇದು ಬಂದಿದ್ದೀವಿ ಮರದಾಗ.
हमेशा दिखला।
ಕಾಣಿಸ್ತಾ ಇದೆ. ಎಲ್ಲ ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್, ನಿದ್ದೆ ಮಾಡ್ತಿದ್ದಾರೆ ಬಿಸಿಲಿಗೆ.
ಎಲ್ಲ ಮಾಡ್ಕೊಂಡ.
आगे।
ಎಲ್ಲ ಮಾಡ್ಕೊಂಡ.
ಹಾ, ಇಲ್ಲಿ ನೋಡಿ ಮಲ್ಕೊಂಡಿದ್ದಾವೆ. ನಾವು ಬಂದು ಸುಮ್ಮನೆ ಅವ್ರನ್ನ ನೋಡಿ ನಾವೇ ಫೋಟೋ ತಕೊಂಡ್
ಫೋಟೋ
अरे नीचे
ಹೋಗ್ಬೇಕಷ್ಟೇ.
ದೇಖ.
धापती क्यों सोई? अरे नीचे धापती क्यों सोई?
हाँ.
सोई क्या? अरे ऊपर बच्चा
ಕೆಳಗೊಂದು ಮೇಲೊಂದು ಮಕ್ಕೊಂಡಿದ್ದಾವೆ.
बच्चा सोई.
वो प्लास्टिक।
ಹಂಗಿಲ್ಲ, ಇಲ್ಲಿ ಮಕ್ಕೊಂತದ್ದು.
ಮಲ್ಕೊಂಡ.
ಹೌದಾ? ಹಿಡ್ಕೊ.
ಇಲ್ಲಿ ನೋಡಿ,
ಕೊಂಡಕುರಿ.
ಇಲ್ಲಿ ಎರಡಿದೆ.
ಹಾಂ,
ಇವೇ ಫ್ರೆಂಡ್ಸ್ ಕಾಣಿಸ್ತಾ ಇರೋದೊಂದು. ಈ ತನಕ ಜಾಸ್ತಿ ಕಾಣಿಸ್ಲಿಲ್ಲ
ಕೊಂಡಗುರಿ.
ನೋಡಿ ಫ್ರೆಂಡ್ಸ್. ಮೊಸಳೆ ಏ ಕಣ್ಬಿಡ್ತು ನೋಡ್ರಿ ಅಲ್ಲಿ,
ಎಲ್ಲಿ ಕಂಡು?
ಕಣ್ಬಿಡ್ತು, ಕಣ್ಬಿಟ್ಟೈತಿ ಈ ಕಡೆ ಕಾಣಿಸ್ತೈತೆ.
ಏ, ನೀರಾಗ ಎಲ್ಲೈತವ?
ನೀರಾಗ ಒಂದೈತೆ ಅಲ್ಲಿ ಒಳಗೆ ಅಲ್ಲೈತೆ.
ಹಾಂ, ಅಲ್ಲಿ ಒಳಗೈತೆ ನೋಡ ಇಲ್ಲ.
ಇಲ್ಲಿ ನೋಡಿ ಫ್ರೆಂಡ್ಸ್, ಮೊಸಳೆ ಮಕ್ಕೊಂಡ್ಬಿಟ್ಟಿದೆ, ಕಾಣಿಸ್ತೀಯಾ? ಬಿಸಿಲಲ್ಲಿ ಮಲ್ಕೊಂಡ್ಬಿಟ್ಟಿದೆ.
ಬೈ.
ಹಾ, ಇಲ್ಲಿ ನೋಡಿ.
ಮೊಸಳೆ.
ಸಾಹೇಬ್ರು ಮಲ್ಕೊಂಡ್ಬಿಟ್ಟಿದ್ದಾರೆ.
ಸತ್ತಂಗ್ ಮಕ್ಕೊಂಡ ನೋಡ ಅವ.
ಹ್ಞೂ, ಸತ್ತಿಲ್ಲ ಅವು, ಕಣ್ ಬಿಡ್ತೈತಲ್ಲ. ಇಲ್ಲೊಂದು ನೀರಲ್ಲಿ ಒಳಾಗಿದೆ ನೋಡಿ ಫ್ರೆಂಡ್ಸ್. ಹುಲಿಗಳು ನೋಡಕ್ಕೆ ವ್ಯಾನ್ ನೀನೆ. ಅಲ್ಲೇನ್ ಟಿಕೆಟ್ ಮಾಡ್ತೀವೋ ಅದೇ ಟಿಕೆಟ್. ಲೈನಲ್ಲಿ ನಿಂತಿದ್ದೀವಿ, ಲೈನ್ ಕೌಂಟರಲ್ಲಿ ಇದೀವಿ ನಾವಿನ್ನೂ. ಹತ್ತಿಲ್ಲ, ನೆಕ್ಸ್ಟ್ ಹತ್ತುತ್ತೀವಿ. ನಮ್ಮ ಮನೆಯವ್ರು ನಗಾಡ್ತಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಹುಲಿಗಳ ಟೈಗರ್ Safari.
Tiger safari.
ವ್ಯಾನಲ್ಲಿ ಎಂಟ್ರಿ ಆಗ್ತಾ ಇದೀವಿ. ಒಳಗಡೆ ವ್ಯಾನಲ್ಲಿ ಹೋಗ್ತಾ ಇದೀವಿ. ಹಸು ಜನ ಇದ್ದಾರೆ ನೋಡಿ. ಡ್ರೈವರ್ ಅಣ್ಣ ಒಳಗಡೆ ಗೇಟ್ ತೆಗಿತಾ ಇದ್ದಾರೆ.
Double gate.
ಇಲ್ಲಿ ನೋಡಿ, ಜಿಂಕೆ. ಎರಡೂ ಕಡೆ ಜಿಂಕೆ ಇದೆ. ಹಾ.
जाली
ಹೆಂಗಿದೆ ಫೋಟೋ ಹೇಳ್ಕೊ ಸರ್, ನಾನು ಕೆಳಗೆ ಇಲ್ಲಿ ಜಿಂಕೆ ಇದಾವೆ, ಊಟ ಮಾಡ್ತಾ ಅಲ್ಲಿದ್ದಾವೆ.
ಬಾ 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 ಬಾ.
ಜಿಂಕೆ.
जाली नाही.
ಜಾಲಿ ನಾಯಿ.
ನೋಡಿ ಫ್ರೆಂಡ್ಸ್, ಮೃಗಾಲಯ ಎಲ್ಲ ನೋಡಿ. ಇಲ್ಲಿ ನೋಡಿ ಜನ ಹೆಂಗಿದ್ದಾರೆ. ನಾವು ಬಂದು ಇವಾಗ ಕೂತಿದ್ದೀವಿ.
ಸುಸ್ತಾಯ್ತು, ಸುತ್ತಾಡ್ಕೊಂಡು ಬಂದ್ವಿ,
ತುಂಬ ಸುಸ್ತಾಯ್ತು ಫ್ರೆಂಡ್ಸ್, ಕಾಲೆಲ್ಲ ನೋವಾಗ್ಬಿಟ್ಟಿದೆ ನೋಡಿ.
ಸಫಾರಿ ಮಾಡಿ ಬಂದ್ವಿ, ಹುಲಿ ಸಫಾರಿ, ಹುಲಿ ನೋಡ್ಕೊಂಡು ಬಂದ್ವಿ.
ನಡ್ದು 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 ಲಾಸ್ಟ್ ಲಯನ್ನು ಮತ್ತು ಜಿಂಕೆ ವ್ಯಾನಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗಿ ಬಂದ್ವಿ.
ಅದು ಲಯನ್ ಸಫಾರಿ,
ಹಾಂ, ಚೆನ್ನಾಗಿದೆ.
ಅದಕ್ಕೆ 60 ರೂಪಾಯಿ ಸಪ್ರೇಟು,
ಇದಕ್ಕೆ 60 ರೂಪಾಯಿ ಸಪ್ರೇಟು, 120.
ಇದಕ್ಕೆ 60 ರೂಪಾಯಿ. 100, 120, 120, 4, 240, 240.
ಒಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಬಂದು
ಅದು ಫಿಶ್ ಇದ್ದೊಂದು 10 10 ರುಪೀಸು.
5 5 ರುಪೀಸ್.
ಹಾಂ, 5 5 rupees, 10 rupees, 250 total ಇಲ್ಲೇ.
ಇರಲಿ ಫ್ರೆಂಡ್ಸ್, ಆದರೆ ತುಂಬ ಚೆನ್ನಾಗಿತ್ತು.
ಚೆನ್ನಾಗಾಯಿತು. ಆದರೆ ನಿಮಗೂ ತೋರ್ಸಕ್ಕಂತ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ವಿಡಿಯೋ ನೋಡಿ.
ಇಲ್ಲೆಲ್ಲ ಜನ ಸುಮ್ಮನೆ ಆರಾಮಾಗಿ ಕೂತಿದ್ದಾರೆ. ಊಟ ತೊಗೊಂಬಂದು ನೋಡಿ, ಎಲ್ಲ ಊಟ ತೊಗೊಂಬಂದು ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಹೇಳು ಹೇಳು ಮೊಬೈಲ್.
ಆನಂದ ಐತೆ, ಮಾತಾಡ್ರಿ ಬೇಗ. ನೋಡಿ ಫ್ರೆಂಡ್ಸ್,
ವಿಡಿಯೋ ನೋಡಿ, ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.